ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ಧ ಸುಧೀಂದ್ರವರಪುತ್ರಕಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಷಟ್ತಿಲ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ 14ನೇ ತಾರೀಕು ಬುಧವಾರ ಷಟ್ತಿಲ ಏಕಾದಶಿ ಬಂದಿದೆ. ಏಕಾದಶಿ ತಿಥಿ ಪ್ರಾರಂಭ ಯಾವಾಗ ಮತ್ತು ಅಂತ್ಯ ಯಾವಾಗ ಅಂತ ತಿಳ್ಕೊಳ್ಳೋದಾದರೆ, ಜನವರಿ 13ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:17 ಪ್ರಾರಂಭವಾಗಿ ಜನವರಿ 14ನೇ ತಾರೀಕು ಬುಧವಾರ ಸಂಜೆ 5:52 ಏಕಾದಶಿ ತಿಥಿ ಅಂತ್ಯ ಆಗುತ್ತೆ. ಅನುರಾಧ ನಕ್ಷತ್ರದಲ್ಲಿ ಷಟ್ತಿಲ ಏಕಾದಶಿ ಬರ್ತಿದೆ. ಷಟ್ ಅಂತ ಅಂದರೆ 6, ತಿಲ ಅಂತ ಅಂದರೆ ಎಳ್ಳು. ಎಳ್ಳನ್ನು ನಾವು 6 ರೀತಿಲಿ ಉಪಯೋಗ ಮಾಡಬೇಕು. ಆಹಾರದಲ್ಲಿ, ಸ್ನಾನದಲ್ಲಿ, ಹೋಮದಲ್ಲಿ, ಮತ್ತು ನಾವು ಕುಡಿಯುವಂತಹ ನೀರಲ್ಲಿ, ದಾನದಲ್ಲಿ, ಈ ರೀತಿಯಾಗಿ ನಾವು ಷಟ್ತಿಲ ಏಕಾದಶಿ ಸಮಯದಲ್ಲಿ ಎಳ್ಳನ್ನು 6 ರೀತಿಯಾಗಿ ಉಪಯೋಗ ಮಾಡಬೇಕು. ಮತ್ತು ವಿಷ್ಣುವಿನ ಆರಾಧನೆನ ಈ ಒಂದು ಏಕಾದಶಿಲಿ ಮಾಡಬೇಕು. ಷಟ್ತಿಲ ಏಕಾದಶಿಲಿ ಪದ್ಮಪುರಾಣದಲ್ಲಿ ತಿಳಿಸ್ತಾರೆ, ಎಳ್ಳನ್ನು ದಾನ ಮಾಡಬೇಕು. ಎಳ್ಳನ್ನು ನಾವು ದಾನ ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ವ್ರತಾಚರಣೆ ಮಾಡ್ತಾ ದಾನ ಮಾಡೋದ್ರಿಂದ ದೂರ ಆಗುತ್ತೆ, ನಮ್ಮ ದುಃಖಗಳೆಲ್ಲ ಕೂಡ ದೂರ ಆಗುತ್ತೆ. ಮತ್ತು ಪದ್ಮಪುರಾಣಗಳಲ್ಲಿ ತಿಳಿಸುತ್ತೆ, ಈ ಒಂದು ಏಕಾದಶಿಲಿ ತಾಮ್ರದ ಬಿಂದಿಗೆ, ಛತ್ರಿ, ಪಾದಕಗಳು ಇದನ್ನೆಲ್ಲವನ್ನೂ ಕೂಡ ದಾನ ಮಾಡಬೇಕು. ಈ ಒಂದು ಏಕಾದಶಿಯ ಉದ್ದೇಶ ಏನು ಅಂತ ಅಂದರೆ, ನಾವು ಎಷ್ಟೇ ವ್ರತಾಚರಣೆಗಳನ್ನ ಉಪವಾಸದಲ್ಲಿ ಇದ್ಕೊಂಡು ಮಾಡಿದ್ರೂ ಕೂಡ ದಾನ ಧರ್ಮ ಅನ್ನೋದನ್ನು ಮಾಡದೇ ಇದ್ದರೆ ಅದ್ರ ಫಲ ಅನ್ನೋದು, ಯಾವುದೇ ಪೂಜೆ ಫಲ ಅನ್ನೋದು ನಮಗೆ ಸಿಗಲ್ಲ. ಈ ಭೂಮಿ ಮೇಲೆ ನಾವು ಏನನ್ನ ಕೊಡ್ತೀವೋ ಅದೇ ಸತ್ತ ನಂತರ ಕೂಡ ಬರುತ್ತೆ ಅನ್ನೋದೇ ಈ ಒಂದು ಏಕಾದಶಿಯ ಮಹತ್ವ ಆಗಿದೆ. ಈ ಏಕಾದಶಿಯ ವ್ರತಕಥೆನ ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಜನವರಿ 14ನೇ ತಾರೀಕು ಬುಧವಾರ ಬರ್ತಿರುವಂತಹ ಷಟ್ತಿಲ ಏಕಾದಶಿನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿ ಮಹಾವಿಷ್ಣುವಿನ ಹಾಗೆ raghavendraswamyಯವರ ಅನುಗ್ರಹನ ಪಡ್ಕೊಳ್ಳಿ. ಆ ದಿನ ಅಂದರೆ ಷಟ್ತಿಲ ಏಕಾದಶಿ ದಿನ ಸ್ನಾನದ ನೀರಿಗೆ ನೀವು ಎಳ್ಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು. ಉಪವಾಸ ಆಚರಣೆ ಮಾಡೋರು ಎಳ್ಳಿನ ನೀರಿಂದ ಸ್ನಾನ ಮಾಡಬೇಕು, ಮಾಡದೇ ಇರೋರು ಕೂಡ ಎಳ್ಳನ್ನು ಸ್ನಾನದ ನೀರಲ್ಲಿ ಬಳಸಿ ಸ್ನಾನ ಮಾಡಬೇಕು. ಮತ್ತು ಆ ದಿನ ನೀವು ಸಾಧ್ಯ ಆದಷ್ಟು ಏಕಾದಶಿ ದಿನ ಆದರೂ ಸರಿ, ಇಲ್ಲ ದ್ವಾದಶಿ ದಿನ ಆದರೂ ಸರಿ, ಬೇರೆಯವ್ರಿಗೆ ಒಂದು ಬಟ್ಟಲಲ್ಲಿ ಎಳ್ಳನ್ನು ತುಂಬಿ ದಾನನ ಮಾಡಬೇಕು. ಛತ್ರಿ ದಾನ ಮಾಡ್ಬೋದು. ಆವಾಗಲೇ ನಾನು ಹೇಳ್ದಾಗೆ ಪದ್ಮಪುರಾಣದಲ್ಲಿ ಹೇಳ್ತಾರಲ್ಲ, ಛತ್ರಿ ದಾನ ಮಾಡ್ಬೋದು, ಪಾದಕಗಳನ್ನ ದಾನ ಮಾಡ್ಬೋದು, ತಾಮ್ರದ ಬಿಂದಿಗೆನ ದಾನ ಮಾಡ್ಬೋದು. ಯಥಾಶಕ್ತಿ. ತಾಮ್ರದ ಬಿಂದಿಗೆ ತೊಗೊಳಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟು ಸ್ಟೀಲ್ದು ಚಿಕ್ಕ ಬೌಲ್ ಬರುತ್ತಲ್ಲ, ಅದನ್ನು ತಗೊಂಡು ಅದ್ರ ತುಂಬ ಎಳ್ಳನ್ನ ತುಂಬಿ ಯಾರಿಗಾದರೂ ದಾನ ಮಾಡಿ. shatthilaekadashi ದಿನ ಸಾಧ್ಯ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಡೇ ಮಾಡಿ. ಆದಷ್ಟು shatthilaekadashi ದಿನವೇ ದಾನ ಮಾಡುವಂತಹ ಪ್ರಯತ್ನನ ಮಾಡಿ. ಬಟ್ಲು ತುಂಬ ಎಳ್ಳು ತುಂಬಿ ಯಾರಿಗಾದರೂ ದಾನ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗುತ್ತೆ. ರೋಗ ರುಜಿನ ಎಂಥದ್ದೇ ಕಷ್ಟಗಳಿರಲಿ ಎಲ್ಲವನ್ನೂ ಕೂಡ ಭಗವಂತನ ಅನುಗ್ರಹದಿಂದ ನಾವು ದೂರ ಮಾಡ್ಕೋಬಹುದು. ಇನ್ನು ದ್ವಾದಶಿ 15ನೇ ತಾರೀಕು ಗುರುವಾರ ಬರುತ್ತೆ. ಪಾರಣೆ ಸಮಯ ಬಂದು 7:15ರಿಂದ 9:21ವರೆಗೂ ಇರುತ್ತೆ. ಎಷ್ಟು ನಿಷ್ಠೆಯಿಂದ, ಶ್ರದ್ಧೆ ಭಕ್ತಿಯಿಂದ ಈ ಒಂದು ಏಕಾದಶಿ ವ್ರತಾಚರಣೆಗಳನ್ನ ಆಚರಣೆ ಮಾಡ್ತೀರೋ ಅಷ್ಟು ಭಗವಂತನಿಂದ ಮತ್ತು gururaghavendraswamyಯವರಿಂದ ಅನುಗ್ರಹನ ನೀವು ಪಡ್ಕೋಬಹುದು. ನೀವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರಲಿ, ಏಕಾದಶಿ ಆಚರಣೆ ಮಾಡಿಲ್ಲ ಅಂದರೆ ನಿಮಗೆ ಅನುಗ್ರಹ ಆಗೋದು ಅಷ್ಟಕ್ಕಷ್ಟೇ. ಆದರೆ ನೀವು ಯಾವುದೇ ವ್ರತಾಚರಣೆಗಳನ್ನ ಮಾಡದೇ ಇದ್ರೂ ಏಕಾದಶಿ ಆಚರಣೆ ಮಾಡೋದ್ರಿಂದ ಭಗವಂತನ ಅನುಗ್ರಹನ ನೀವು ತುಂಬ ಬೇಗ ಪಡ್ಕೋಬಹುದು. ಈ ಏಕಾದಶಿ ವ್ರತಾಚರಣೆಗಳನ್ನ ಆಚರಣೆ ಮಾಡೋದ್ರ ಮೂಲಕ. ಈ ಏಕಾದಶಿ ವ್ರತಾಚರಣೆಗಳನ್ನ ಬರೀ ನಾವು ಮಾತ್ರ ಮಾಡಲ್ಲ, ದೇವಾನ್ ದೇವತೆಗಳು ಕೂಡ ಮಹಾವಿಷ್ಣು ದೇವರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೋಸ್ಕರ ವ್ರತಾಚರಣೆನ ಆಚರಣೆ ಮಾಡ್ತಾರಂತೆ. ಬಹಳನೇ ಮಹತ್ವ ಇದೆ. ಪ್ರತಿಯೊಂದು ಏಕಾದಶಿಗಳನ್ನು ಕೂಡ ಆಚರಣೆ ಮಾಡಿ ಭಗವಂತನ ಅನುಗ್ರಹನ ಪಡ್ಕೊಳ್ಳಿ. ಷಟ್ತಿಲ ಏಕಾದಶಿಯ ವ್ರತಕಥೆ ಏನು ಅಂತ ತಿಳ್ಕೊಳ್ಳೋದಾದರೆ, ನಾರದರು ಹೋಗ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮರ ಬಳಿ ಕೇಳ್ತಾರಂತೆ, shatthilaekadashi ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಭೂಲೋಕದಲ್ಲಿ ಒಬ್ಬರು ಬ್ರಾಹ್ಮಣ ಹೆಂಗಸಿರ್ತಾರೆ, ಅವರು ಯಾವಾಗಲೂ ವ್ರತಾಚರಣೆಗಳನ್ನ ಉಪವಾಸದಲ್ಲಿದ್ದು ಮಾಡ್ತಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ದೇವರ ಧ್ಯಾನ, ದೇವರ ಪೂಜೆ, ಹೀಗೆ ದೇವರ ವ್ರತಾಚರಣೆಗಳನ್ನ ಮಾಡೋದು, ಉಪವಾಸಗಳನ್ನ ಮಾಡೋದು, ಪೂಜೆ ಪುನಸ್ಕಾರಗಳನ್ನ ಮಾಡೋದು ಮಾಡ್ತಾನೇ ಇರ್ತಾರಂತೆ. ಹಾಗೆ ಅವರು ಎಲ್ಲ ಮಾಸಗಳನ್ನು ಕೂಡ ಸಾರ್ಥಕವಾಗಿ ಮಾಡ್ಕೊಂಡಿರ್ತಾರಂತೆ. ಉಪವಾಸ ಆಚರಣೆ ಮಾಡೋದ್ರ ಮೂಲಕ, ದೇವ್ರ ಪೂಜೆನ ಮಾಡೋದ್ರ ಮೂಲಕ, ದೇವ್ರ ಧ್ಯಾನನ ಮಾಡೋದ್ರ ಮೂಲಕ ಈ ರೀತಿ ಭಗವಂತನ ಒಲಿಸ್ಕೋಬೇಕು, ಭಗವಂತನ ಅನುಗ್ರಹನ ಪಡ್ಕೋಬೇಕು ಅಂತ ಹೆಚ್ಚು ಭಗವಂತನ ಸೇವೆನ ಮಾಡ್ತಾ ಇರ್ತಾರಂತೆ. ಆದರೆ ಇಷ್ಟೆಲ್ಲ ಭಗವಂತನ ಪೂಜೆ ಪುನಸ್ಕಾರ ಮಾಡೋರು ಒಂದೇ ಒಂದನ್ನು ಮಾಡಿರಲ್ವಂತೆ. ಸಹಾಯ ಕೂಡ ಮಾಡ್ತಿರ್ತಾರಂತೆ. ಅವರು ಬಂದವ್ರಿಗೆಲ್ಲ, ಕಷ್ಟ ಅಂದವ್ರಿಗೆಲ್ಲ ಸಹಾಯ ಮಾಡ್ತಿರ್ತಾರಂತೆ. ಆದರೆ ಅನ್ನದಾನನ ಮಾತ್ರ ಅವರು ಯಾರಿಗೂ ಕೂಡ ಮಾಡಿರಲ್ವಂತೆ. ಒಬ್ರಿಗೂ ಕೂಡ ಒಂದು ಕಾಳು ಅಕ್ಕಿ ಕೂಡ ದಾನ ಮಾಡಿರಲ್ವಂತೆ. ಹೀಗಿರುವಾಗ ಒಂದ್ಸಲ ಭಗವಂತನೇ ಬೇರೆ ವೇಷನ ಧರಿಸ್ಕೊಂಡು ಆ ಬ್ರಾಹ್ಮಣ ಹೆಂಗಸತ್ರ ಬರ್ತಾರಂತೆ. ಬಂದು ಕೈಯಲ್ಲಿ ಭಿಕ್ಷೆ ಪಾತ್ರೆನ ಹಿಡಿದು ಬೇಡ್ತಾರಂತೆ. ಆಗ ಆ ಬ್ರಾಹ್ಮಣ ಹೆಂಗಸು ಹೇಳ್ತಾರಂತೆ, ಏನಕ್ಕೆ ಬಂದಿದ್ದು ಅಂತ ಕೇಳಿದಾಗ ನಮಗೆ ಏನಾದರೂ ತಿನ್ನೋದಕ್ಕೆ ಕೊಡಿ ಅಂತ ಕೇಳ್ತಾರಂತೆ ಭಗವಂತ. ಆಗ ಆ ಬ್ರಾಹ್ಮಣ ಹೆಂಗಸು ಕೋಪಗೊಂಡು ಒಂದು ಮಣ್ಣಿನಿಂದ ಮಾಡಿದಂತಹ ಮುದ್ದೆನ ಅವ್ರ ಭಿಕ್ಷೆ ಪಾತ್ರೆ ಒಳಗಡೆ ಹಾಕ್ತಾರಂತೆ. ಎಷ್ಟರ ಮಟ್ಟಿಗೆ ಅವರು ಒಬ್ರಿಗೂ ಕೂಡ ಅನ್ನದಾನನ ಮಾಡಿರಲ್ಲ ಅಂದರೆ, ದೇವ್ರ ಪೂಜೆ ಪುನಸ್ಕಾರ ವ್ರತಾಚರಣೆ ಎಲ್ಲ ಮಾಡ್ತಿರ್ತಾರೆ. ಅವಳು ಕೂಡ ಅಂದರೆ ಆ ಬ್ರಾಹ್ಮಣ ಹೆಂಗಸು ಕೂಡ ಉಪವಾಸದಲ್ಲಿದ್ದೇ ವ್ರತಾಚರಣೆಗಳೆಲ್ಲ ಮಾಡ್ತಿರ್ತಾರೆ. ಆದರೆ ದೇವ್ರಿಗೂ ಕೂಡ ನೈವೇದ್ಯನ ಮಾಡ್ತಿರಲ್ಲ. ಅಷ್ಟರ ಮಟ್ಟಿಗೆ ಜಿಪುಣತನ, ಒಬ್ರಿಗೂ ಕೂಡ ಅನ್ನದಾನನ ಮಾಡಿರಲ್ಲ. ಏನೋ ಅಪ್ಪಿತಪ್ಪಿ ಕೋಪದಿಂದ ಮಣ್ಣಿನ ಮುದ್ದೆನ ಭಿಕ್ಷೆ ಪಾತ್ರೆ ಒಳಗಡೆ, ಅಂದರೆ ಭಗವಂತ ಹಿಡಿದಿರುವಂತಹ ಭಿಕ್ಷೆ ಪಾತ್ರೆ ಒಳಗಡೆ ಹಾಕ್ಬಿಡ್ತಾಳೆ. ಅದೇ ಮುಂದೊಂದು ದಿನ ಅವಳಿಗೆ ಪುಣ್ಯ ಫಲನ ತಂದುಕೊಡುತ್ತೆ. ಅದರಿಂದ ಅವಳು ಸತ್ತ ನಂತರ ಕೆಲವರು ಹೇಳ್ತಾರೆ ಸಶರೀರವಾಗಿ ಅವಳು ಸ್ವರ್ಗಕ್ಕೆ ಹೋಗ್ತಾಳೆ, ವ್ರತಾಚರಣೆಗಳನ್ನೆಲ್ಲ ಮಾಡಿರೋದ್ರಿಂದ ಯೋಗ ಫಲನ ಪಡ್ಕೊಂಡು ಉಪವಾಸದಲ್ಲೇ ಇರ್ತಾರೆ, ಯಾವಾಗಲೂ ಪ್ರತಿ ತಿಂಗಳು ಉಪವಾಸನ ಮಾಡ್ತಿರ್ತಾರೆ, ಅದರಿಂದ ಯೋಗ ಫಲಗಳಿಂದ ಅವರು ಸಶರೀರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿ ಕೆಲವರು ತಿಳಿಸ್ತಾರೆ. ಸ್ವರ್ಗಕ್ಕೆ ಹೋದಾಗ ಅವಳಿಗೆ ಅಲ್ಲಿ ಒಂದು ಅರಮನೆನ ಕೊಡ್ತಾರೆ. ಎಲ್ಲ ಚಿನ್ನ ಬೆಳ್ಳಿ ಬಂಗಾರ ಎಲ್ಲವೂ ಕೂಡ ಇರುತ್ತೆ ಅರಮನೆಯಲ್ಲಿ. ಆದರೆ ತಿನ್ನೋದಕ್ಕೆ ಅಂತ ಆಕೆಗೆ ಏನೂ ಕೂಡ ಸಿಗ್ತಿರಲ್ಲ. ಆಗ ಬೇಸರಗೊಂಡು ಭಗವಂತನ ಹತ್ರ ಅವರು ಕೇಳ್ತಾರೆ, ಬ್ರಾಹ್ಮಣ ಹೆಂಗಸು, ಯಾಕೆ ಈ ಥರ ಅರಮನೆ ಇದೆ ಆದರೆ ನನಗಿಲ್ಲಿ ತಿನ್ನೋದಕ್ಕೆ ಏನೂ ಇಲ್ವಲ್ಲ, ನಾನು ಹೇಗಿರೋದು ಇಲ್ಲಿ ಈ ಅರಮನೆ ಒಳಗಡೆ ಅಂತ ಕೇಳಿದಾಗ ಭಗವಂತ ಹೇಳ್ತಾರಂತೆ, ಭೂಮಿ ಮೇಲೆ ಇದ್ದಾಗ ಒಬ್ಬ ವ್ಯಕ್ತಿ ಏನು ಕೊಡ್ತಾನೋ ಅದೇ ನೀನು ಸತ್ತ ನಂತರ ಕೂಡ ಬರೋದು. ನೀನು ಭೂಮಿ ಮೇಲಿದ್ದಾಗ ಬರೀ ಉಪವಾಸ ಮಾಡ್ತಿದ್ದೆ, ಬ್ರಾಹ್ಮಣರಿಗಾಗಲಿ ಯಾರಿಗೇ ಆಗಲಿ ಒಂದು ಅಗಳು ಅನ್ನ ಕೂಡ ನೀನು ದಾನ ಮಾಡಲಿಲ್ಲ, ಅವ್ರಿಗೆಲ್ಲ ಯಾಕೆ ಭಗವಂತನಿಗೆ ಕೂಡ ನೀನು ನೈವೇದ್ಯ ಮಾಡಲಿಲ್ಲ, ಅದ್ರ ಪರಿಣಾಮ ನಿನಗಿಲ್ಲಿ ಊಟ ಅಂದರೆ ಅನ್ನ ಇಲ್ಲದೆ ಇರೋ ಹಾಗೆ ಆಗಿದೆ ಅಂತ ತಿಳಿಸಿದಾಗ ಅವಳು ಬೇಸರಗೊಳ್ತಾಳಂತೆ. ನಾನು ಉಪವಾಸ ಉಪವಾಸ ಅಂತ ಅಂದ್ಕೊಂಡು ಯಾರಿಗೂ ಕೂಡ ಭಗವಂತ ಹೇಳ್ತಿರೋದು ಸತ್ಯ ಅಲ್ವಾ, ಒಂದು ಅಗಳು ಅನ್ನ ಕೂಡ ನಾನು ದಾನ ಮಾಡಲಿಲ್ಲ, ದೇವ್ರ ನೈವೇದ್ಯಕ್ಕೂ ಕೂಡ ಮಾಡಲಿಲ್ಲ ಅಂತ ಬೇಸರಗೊಂಡು ಭಗವಂತನ ಹತ್ರ ಮತ್ತೆ ಪ್ರಶ್ನೆ ಮಾಡ್ತಾಳಂತೆ. ಭಗವಂತ, ನೀನು ಈ ರೀತಿಯಾಗಿ ಅನುಚಿತ ವರ್ತನೆ ಮಾಡ್ತಿರೋದು ತಪ್ಪು, ಎಷ್ಟೆಲ್ಲ ವ್ರತಾಚರಣೆನ ಮಾಡಿದ್ದೀನಿ, ನಾನು ಉಪವಾಸದಲ್ಲಿದ್ದೀನಿ, ನಿಮ್ಮ ಧ್ಯಾನನ ಮಾಡಿದ್ದೀನಿ, ಅದರ ಫಲವಾಗಿ ನನಗೆ ಹೇಗಾದರೂ ಮಾಡಿ ಸಹಾಯ ಮಾಡಿ ಅಂತ ಕೇಳ್ಕೊಂಡಾಗ ಭಗವಂತ ಹೇಳ್ತಾರಂತೆ, ನಿನಗೆ ಖಂಡಿತ ಅನುಗ್ರಹನ ಮಾಡ್ತೀನಿ, ನಿನ್ನನ್ನು ನೋಡೋದಿಕ್ಕೆ ಅಂತ ಹೇಳಿ ಈ ಅರಮನೆಗೆ ಒಂದಷ್ಟು ದೇವತಾ ಸ್ತ್ರೀಯರು ಬರ್ತಾರೆ. ಯಾಕಂತ ಅಂದರೆ ನೀನು ಸಶರೀರವಾಗಿ ಸ್ವರ್ಗಕ್ಕೆ ಬಂದಿರೋದ್ರಿಂದ ಯಾರದು ಅಂತ ನೋಡೋದಕ್ಕೋಸ್ಕರ ದೇವತಾ ಸ್ತ್ರೀಯರು ಬರ್ತಾರೆ. ಬಂದಾಗ ನೀನು ಅರಮನೆ ಬಾಗಿಲನ್ನ ಹಾಕೋ, ಅವರು ತೆಗಿ ಅಂತ ಹೇಳಿದಾಗ ತೆಗಿಬೇಡ, ಬದಲಾಗಿ ನೀನು ಕೇಳ್ಕೊ ಅವ್ರ ಹತ್ರ, ಈ shatthilaekadashi ಬಗ್ಗೆ ನನಗೆ ತಿಳಿಸ್ಕೊಡಿ, ತಿಳಿಸ್ಕೊಟ್ರೆ ಮಾತ್ರ ನಾನು ನಿಮಗೆ ಈ ಅರಮನೆ ಬಾಗಿಲನ್ನ ತೆಗಿತೀನಿ ಅಂತ ಕೇಳ್ಕೊ, ಅವಾಗ ಅವರು ನಿನಗೆ shatthilaekadashi ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಹೇಳಿ ಭಗವಂತ ತಿಳಿಸ್ತಾರಂತೆ ಈ ಬ್ರಾಹ್ಮಣ ಹೆಂಗಸ್ಗೆ. ಅದೇ ರೀತಿ ದೇವತಾ ಸ್ತ್ರೀಯರೆಲ್ಲ ಯಾರು ಭೂಲೋಕದಿಂದ ಸಶರೀರವಾಗಿ ಬಂದಿರುವಂತಹವರು ಸ್ವರ್ಗಕ್ಕೆ ಅಂತ ಹೇಳಿ ನೋಡೋದಕ್ಕೆ ಬಂದಾಗ ಬಾಗಿಲು ಬಡಿತಾರೆ. ಆವಾಗ ಈ ಬ್ರಾಹ್ಮಣ ಹೆಂಗಸು ಬಾಗಿಲು ತೆಗಿತೆ, ನನಗೆ shatthilaekadashi ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದಾಗ ದೇವತಾ ಸ್ತ್ರೀಯರಲ್ಲಿ ಒಬ್ಬರು ಈ shatthilaekadashi ಬಗ್ಗೆ ನಾನು ನಿನಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬಾಗಿಲು ತೆಗೆದು ಒಳಗಡೆ ಹೋದಾಗ shatthilaekadashi ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರಂತೆ. ಈ shatthilaekadashi ಬಗ್ಗೆ ಕೇಳಿದಾಗಲೇ ಆ ಅರಮನೆ ಒಳಗಡೆ ಎಲ್ಲ ದವಸ ಧಾನ್ಯಗಳೆಲ್ಲವೂ ಕೂಡ ತುಂಬುತ್ತಂತೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಅವರು ಸ್ವರ್ಗಕ್ಕೆ ಸಶರೀರವಾಗಿ ಬಂದಿರ್ತಾರಲ್ಲ, ಆಗ ತುಂಬ ಒಂದು ರೀತಿ ವಯಸ್ಸಾದವ್ರ ಹಾಗೆ ಇರ್ತಾರಂತೆ. ಈ shatthilaekadashi ಬಗ್ಗೆ ದೇವಸ್ತ್ರೀಯಿಂದ ಕೇಳ್ತಿರುವಾಗಲೇ ಅವಳಲ್ಲಿ ಸೌಂದರ್ಯ ಅನ್ನೋದು ಕೂಡ ಬರುತ್ತಂತೆ. ಈ ವ್ರತಕಥೆಯಿಂದ ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು. ಏನೇ ಪೂಜೆ ಪುನಸ್ಕಾರಗಳನ್ನ ನಾವು ಎಷ್ಟೇ ಮಾಡಿದ್ರು, ಉಪವಾಸ ವ್ರತಾಚರಣೆಗಳು ಏನೇ ಮಾಡಿದ್ರು ಭಗವಂತನ ಸೇವೆ ಅಂತ ಹೇಳಿ 1 ರೂಪಾಯಿಯಷ್ಟು ಒಂದು ಅಕ್ಕಿ ಕಾಳಷ್ಟು ಅನ್ನದಾನನ ನಾವು ದಾನ ಧರ್ಮ ಅಂತ ಹೇಳಿ ಮಾಡಲಿಲ್ಲ ಅಂದರೆ ಈ ನಾವು ಮಾಡುವಂತಹ ಪೂಜೆ ಫಲಗಳೆಲ್ಲವೂ ಕೂಡ ಕೊನೆಗೊಂದ್ಸಲ ವ್ಯರ್ಥ ಆಗುತ್ತೆ ಅನ್ನೋದನ್ನು ಈ ವ್ರತಕಥೆಯಿಂದ ನಾವು ತಿಳ್ಕೊಬೋದು. ಆಕೆ ಎಷ್ಟೆಲ್ಲ ವ್ರತಾಚರಣೆಗಳನ್ನ ಮಾಡಿರ್ತಾರೆ ಅಂದರೆ ಒಂದು ತಿಂಗಳೂ ಕೂಡ ವ್ಯರ್ಥ ಮಾಡ್ಕೊಳ್ಳಲ್ಲ, ಪ್ರತಿಯೊಂದು ತಿಂಗಳೂ ಕೂಡ ಸಾರ್ಥಕವನ್ನಾಗಿ ಮಾಡಿಕೊಂಡು ವ್ರತಾಚರಣೆನ ಮಾಡ್ತಿರ್ತಾರೆ. ಆದರೆ ಪ್ರಯೋಜನ ಏನು ಬಂತು? ಸ್ವರ್ಗಕ್ಕೆ ಹೋದಾಗ ಅವ್ರಿಗೆ ತಿನ್ನೋದಕ್ಕೆ ಏನೂ ಸಿಗಲ್ಲ. ಯಾಕಂತ ಅಂದರೆ ಜೀವಂತವಾಗಿ ಭೂಲೋಕದಲ್ಲಿ ಇದ್ದಾಗ ಯಾರಿಗೂ ಕೂಡ ಅವರು ಉಪವಾಸ ಮಾಡ್ತೀನಿ ಅಂತ ಹೇಳ್ಕೊಂಡು ಒಂದು ತುತ್ತು ಅನ್ನನೂ ಕೂಡ ಯಾರಿಗೂ ದಾನ ಮಾಡಿರಲ್ಲ. ಅದ್ರ ಪರಿಣಾಮವಾಗಿ ಅವ್ರಿಗೆ ಸ್ವರ್ಗದಲ್ಲೂ ಕೂಡ ಹಾಗೆ ಆಯಿತು. ಈಗ ನಾವು ಭೂಲೋಕದಲ್ಲಿ ಏನು ಕೊಡ್ತೀವೋ, ಒಬ್ಬ ವ್ಯಕ್ತಿ ಭೂಮಿ ಮೇಲಿದ್ದಾಗ ಏನು ಕೊಡ್ತೀವೋ ಅದೇ ಬರುತ್ತೆ ಅನ್ನೋದನ್ನು ಕೂಡ ಈ ವ್ರತಕಥೆಯಿಂದ ನಾವು ಅರ್ಥ ಮಾಡ್ಕೋಬೇಕು. ದಾನ ಧರ್ಮನ ಮಾಡಿ, ದಾನ ಧರ್ಮನ ಮಾಡ್ತೀವಿ ಅಂದ್ಬಿಟ್ಟು ನಮ್ಮ ಹತ್ರ ಇರೋದನ್ನೆಲ್ಲ ಕಳ್ಕೊಳ್ಳೋದಲ್ಲ. ನಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ, 10 ರೂಪಾಯಿ ಇದೆಯಾ, 10 ರೂಪಾಯಿಲಿ ಭಗವಂತನಿಗೆ ಅಂತ ಒಂದು 5 ರೂಪಾಯಿ ಕೊಡಬೇಕು ಭಗವಂತನ ಸೇವೆಗೆ ಅಂತ. ಇನ್ನೊಂದು ರೂಪಾಯಿಲಿ ಯಾರಿಗಾದ್ರೂ ಒಂದು ಪ್ರಾಣಿ ಪಕ್ಷಿಗಳಿಗಾದ್ರೂ ಸರಿ, ಒಂದು ಬಿಸ್ಕೆಟೋ ನಾಯಿಗೆ ಆ ರೀತಿ ಏನಾದರೂ ಸರಿ ದಾನ ಧರ್ಮನ ಮಾಡಬೇಕು. ಇಲ್ಲ ಭಗವಂತ ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟಿದ್ದಾನೆ, ನಾವು ದಾನ ಧರ್ಮನ ಮಾಡ್ತೀವಿ ಅಂತ ಅನ್ನೋರು ಈ ಮಠಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪ್ರತಿ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಇಲ್ಲ ವಿಶೇಷವಾದ ದಿನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರ್ತಾರೆ. ಅಂಥ ಸಮಯದಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ, ಅಲ್ಲಿ ಹೋಗಿ ನೀವು ನಿಮ್ಮ ಕೈಲಾದಷ್ಟು ಸಹಾಯನ ಮಾಡ್ಬೋದು. ಒಟ್ಟಿನಲ್ಲಿ ದಾನ ಧರ್ಮ ಮಾಡಿದ್ರೆ ನಿಮ್ಮ ಪೂಜೆ ವ್ರತಾಚರಣೆಗಳಿಗೆ ಪರಿಪೂರ್ಣವಾದ ಫಲನ ನೀವು ಭಗವಂತನಿಂದ ಪಡ್ಕೋಬಹುದು ಅನ್ನೋದನ್ನು ಈ ಒಂದು ಷಟ್ತಿಲ ಏಕಾದಶಿಯಿಂದ ನಾವು ತಿಳ್ಕೊಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.